ನಮಸ್ಕಾರ ಎಲ್ರಿಗೂ ಸ್ನೇಹಿತರೆ, ನಾಳೆ ದೇವಶಯನಿ ಏಕಾದಶಿ. ನಿಮ್ಮೆಲ್ರಿಗೂ ಹೇಳಿದ್ದೆ, ವಿಡಿಯೋ ಪೋಸ್ಟ್ ಮಾಡಿದ್ದೆ ನೆನ್ನೆ ಆಲ್ರೆಡಿ ನಾನು. ಜೊತೆಗೆ ಶ್ಲೋಕವನ್ನು ನೆನ್ನೆ ಹೇಳಿರಲಿಲ್ಲ, ಇವತ್ತು ಶ್ಲೋಕವನ್ನು ಹೇಳ್ಕೊಡ್ತೀನಿ ಅಂತ ಹೇಳಿ ನಿನ್ನೆ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾಳೆ ನೀವು ಪಾರಣ ಮಾಡಬೇಕಾಗಿರುವಂಥ ಒಂದು ಸ್ತೋತ್ರವನ್ನು, ಶ್ಲೋಕವನ್ನು ಹೇಳ್ಕೊಡ್ತೀನಿ. ಈ ಶ್ಲೋಕವನ್ನು ನೀವು 11 ಬಾರಿ ಅಥವಾ 24 ಬಾರಿ ಪಾರಣವನ್ನು ಮಾಡಬೇಕು, ಸರಿನಾ? 11 ಬಾರಿ ಇಲ್ಲಾಂದರೆ 24 ಬಾರಿ ಪಾರಣವನ್ನು ಮಾಡಿ ವಿಶೇಷವಾದಂಥ ಅನುಗ್ರಹ ನಿಮಗೆ ಆಗುತ್ತೆ ಅನ್ನುವಂಥದ್ದು. ತುಂಬ ಸರಳ ಸ್ತೋತ್ರ. ಇದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಜೊತೆಗೆ ಸ್ಕ್ರೀನ್ ಮೇಲೆ ಕೂಡ ಹಾಕೋಕ್ಕೆ ಟ್ರೈ ಮಾಡ್ತೀನಿ ನಾನು ಈ ಒಂದು ಸ್ತೋತ್ರವನ್ನು. ತಾವು ಕೂಡ ಸ್ಕ್ರೀನ್ ಮೇಲೆ ಚೆಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಹಾಕಿದರೆ ಹಾಕಿರ್ತೀನಿ, ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲಿ ಈ ಒಂದು ಸ್ತೋತ್ರವನ್ನು ನಾನು ಬರೆದು ಹಾಕಿರ್ತೀನಿ. ತಾವು ಕೂಡ ಪಾರಣವನ್ನು ಮಾಡಿ. ನಾನೊಂದ್ಸತಿ ಪಾರಣ ಮಾಡಿ ನಿಮಗೆ ಕೇಳಿಸ್ತೀನಿ, ಅದನ್ನು ನೋಡಿಕೊಂಡು ನೀವು ಪಾರಣವನ್ನು ಮಾಡಬಹುದು. ಜೊತೆಗೆ ಯಾರಿಗೆ ಪಾರಣ ಮಾಡೋಕ್ಕೆ ಬರಲ್ಲ ಅವರು ಕೇಳಿಸ್ಕೊಳ್ಬಹುದು. 24 ಬಾರಿ ಈ ಒಂದು ಸ್ತೋತ್ರವನ್ನು ಕೇಳಿಸ್ಕೊಳ್ಬಹುದು. ಸುಪ್ತೇ ತ್ವಯಿ ಜಗನ್ನಾಥ ಜಗತ್ಸುಪ್ತಂ ಭವೇದಿದಂ ವಿಬುದ್ಧೇ ತ್ವಯಿ ಭುದ್ಯೇತ್ ಜಗತ್ಸರ್ವಂ ಚರಾಚರಂ. ಸತ್ಯಸ್ಥಃ ಸತ್ಯಸಂಕಲ್ಪಃ ಸತ್ಯವಿತ್ ಸತ್ಯದಸ್ತಥಾ ಧರ್ಮಾ ಧರ್ಮಾ ಚ ಕರ್ಮೀ ಚ ಸರ್ವಕರ್ಮ ವಿವರ್ಜಿತಃ ಕರ್ಮಕರ್ತಾ ಚ ಕರ್ಮೈವ ಕ್ರಿಯಾಕಾರ್ಯಂ ತಥೈವ ಚ ಶ್ರೀಪತಿರ್ನೃಪತಿಃ ಶ್ರೀಮಾನ್ ಸರ್ವಸ್ಯ ಪತಿರೂರ್ಜಿತಃ ಭಕ್ತಸ್ತುತೋ ಭಕ್ತಪರಃ ಕೀರ್ತಿದಃ ಕೀರ್ತಿವರ್ಧನಃ ಕೀರ್ತಿರ್ದೀಪ್ತಿಃ ಕ್ಷಮಾ ಕಾಂತಿರ್ಭಕ್ತಶ್ಚೈವ ದಯಾಪರಾ. ಈ ರೀತಿಯಾಗಿ ಬರುತ್ತೆ ಈ ಒಂದು ಶ್ಲೋಕ ಸ್ನೇಹಿತರೆ. ತಾವು ನಾಳೆ ತಪ್ಪದೇ ಈ ಒಂದು ಶ್ಲೋಕ ಪಾರಣವನ್ನು ಮಾಡ್ಕೊಳ್ಳಿ, ಮಹಾವಿಷ್ಣುವಿನ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿ ಅನ್ನುವಂಥದ್ದು. ಇನ್ನು ಜೊತೆಗೆ ನಾಳೆ ಕೆಲವೊಬ್ರು ಕೇಳ್ತಾ ಇದ್ರು, ಮೇಡಮ್ ನಾವು ಆರೋಗ್ಯ ಸರಿಗಿಲ್ಲದೆ ಇರೋರು ಹೇಗೆ ನಾಳೆ ಮಾಡಬಹುದು ಮೇಡಮ್, ದಯವಿಟ್ಟು ತಿಳಿಸಿ ಅಂತ ಹೇಳಿ. ನಿಮಗೆ ಆರೋಗ್ಯ ಸರಿಗಿಲ್ಲ, ಮಾಡೋಕ್ಕಾಗ್ತಾ ಇಲ್ಲ, ಪೂರ್ಣ ಉಪವಾಸ ಇರೋಕ್ಕಾಗಲ್ಲ ಅಂತ ಹೇಳಿದ್ರೆ ತೊಂದರೆ ಇಲ್ಲ, ನೀವು ಹಣ್ಣು ಹಾಲನ್ನು ತೆಗೆದುಕೊಳ್ಬಹುದು, ಇಲ್ಲಾಂದರೆ ಸಬ್ಬಕ್ಕಿಯಿಂದ ಮಾಡಿದಂಥ ಖಾದ್ಯವನ್ನು ನೀವು ತಗೊಳ್ಬಹುದು. ನಾನು ಕಳೆದ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ನಾಳೆ ಕೇವಲ ಸಬ್ಬಕ್ಕಿಯಿಂದ ಮಾಡಿದಂಥದ್ದು ಜೊತೆಗೆ ಏನು ಹಾಲು ಹಣ್ಣನ್ನು ತೆಗೆದುಕೊಳ್ಬಹುದು, ಇದಷ್ಟು ಮಾತ್ರ ಇರುತ್ತೆ. ಇನ್ನು ಮಿಕ್ಕಿದ್ದೆಲ್ಲವೂ ಕೂಡ ನೀವು ತೆಗೆದುಕೊಳ್ಳೋ ಹಾಗಿರೋದಿಲ್ಲ. ಸೊ ಯಾರಿಗೆ ಮಾತ್ರೆ ತಗೊಳ್ತಾ ಇರ್ತೀರಾ, ಹಾಲು ಹಣ್ಣು ತಗೊಳ್ಳಿ ನಿಮ್ಮ ಮಾತ್ರೆಗಳನ್ನು. ಜೊತೆಗೆ ಆರೋಗ್ಯವಾಗಿರೋರು ಮಾಡಿ, ಅನಾರೋಗ್ಯದಿಂದಿರೋರು ಬೇಡ ಮಾಡೋದು ಅಂತಲೇ ನಾನು ಹೇಳ್ತೀನಿ. ಅಂದರೆ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಮಾಡಿ, ಸರಿನಾ? ಆದರೆ ಆರೋಗ್ಯವಾಗಿದ್ದಾಗ ಖಂಡಿತವಾಗ್ಲೂ ನೀವು ಮಾಡಿ ಅಂತಲೇ ನಾನು ಹೇಳ್ತೀನಿ.
ದೇವರ ಪೂಜೆ ವ್ರತಾಚರಣೆಗಳೆಲ್ಲವೂ ಅಷ್ಟೇ, ನಮ್ಗೆ ಆರೋಗ್ಯ ಇದ್ದಾಗಲೇ ನಾವೆಲ್ಲವನ್ನ ಮಾಡಬೇಕು. ಅನಾರೋಗ್ಯ ಬಂದಾಗ ನಮ್ಮ ಕೈಲಿ ಮಾಡೋಕ್ಕೆ ಸಾಧ್ಯ ಇರೋದಿಲ್ಲ, ಮಾಡೋಕ್ಕೆ ಮನಸ್ಸಿದ್ರೂ ಕೂಡ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಮನುಷ್ಯ ಗಟ್ಟಿಮುಟ್ಟಾಗಿದ್ದಾಗಲೇ ಎಲ್ಲವನ್ನ ಆಚರಣೆಯನ್ನು ಮಾಡಬೇಕು ಅಂತ ಹೇಳುವಂಥದ್ದು. ಮಾಡಿ ಸ್ನೇಹಿತರೆ, ತಪ್ಪಿಸ್ಕೊಳ್ಬೇಡಿ. ಯಾಕಂದರೆ ತುಂಬ ವಿಶೇಷವಾದಂಥ ಒಂದು ದಿನ ನಾಳೆ ಅಂತಲೇ ಹೇಳಬಹುದು ಈ ಒಂದು ಶಯನಿ ಏಕಾದಶಿ ಅನ್ನುವಂಥದ್ದು. ತಪ್ಪದೆ ನಾಳೆ ಮಾಡಿ ಮಹಾವಿಷ್ಣುವಿನ ಪ್ರೀತಿಗೆ ಪಾತ್ರರಾಗಿ ಅಂತ ಹೇಳ್ತಾ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ 575, 8ನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ 9844164416.